ನಮಸ್ಕಾರ ಫ್ರೆಂಡ್ಸ್, ನಾವು ಈ ದಿನ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಹಾಂ ಫ್ರೆಂಡ್ಸ್, ಅಂತೂ ಇಂತೂ ಶ್ರೀರಂಗಪಟ್ಟಣ ಹೊಳೆಗೆ ಬಂದಾಯಿತು. ನೋಡಿ ಎಷ್ಟು ಅದ್ಭುತವಾಗಿ ನೀರು ಹೋಗ್ತಾ ಇದೆ ಅಂತ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅದ್ಭುತವಾಗಿ ಅದ್ಭುತವಾಗಿ ನೀರು ಹೋಗ್ತೈತೆ. ಇಲ್ಲಿ ಸ್ನಾನ ಮಾಡೋಕ್ಕೆ ಬಿಡ್ತಾ ಇಲ್ಲ. ಯಾಕೆ ಅಂದರೆ ಇಬ್ಬರು ಸ್ನಾನ ಮಾಡೋಕ್ಕೋಗಿ ಇಬ್ಬರು ಕೊಚ್ಕೊಂಡು ಹೋಗಿದಾರಂತೆ. 146 ಏನೋ ಆದೇಶ ಆಗಿದೆ ಅಂತ ಹೇಳಿದ್ರು. ಯಾರೂ ಒಳಗಡೆ ಹೋಗದ ಹಾಗೆ ಬೀಗ ಹಾಕಿದ್ರು. ಹಾಗೆ ನದಿಯ ಹಿಂಭಾಗದಲ್ಲಿ ಚಿಕ್ಕದಾಗಿ ನೀರು ಹರಿಯುತ್ತಿತ್ತು. ಅಲ್ಲಿ ಜನಗಳು ಪಿತೃ ಕಾರ್ಯಗಳನ್ನು ಮಾಡುತ್ತಿದ್ದರು. ತುಂಬ ಜನ ಸೇರಿದ್ದರು. ಅದ್ಭುತವಾಗಿ ಪೂಜೆಗಳನ್ನು ಮಾಡುತ್ತಿದ್ದರು. ನಾವು ತಂದಂಥ ವಿಗ್ರಹಕ್ಕೆ 108 ಜಲಾಭಿಷೇಕ ಮಾಡಬೇಕಾಗಿತ್ತು. ಆದ ಕಾರಣ ಎಲ್ಲರೂ ಸೇರಿ ಹನ್ನೊಂದು ಹನ್ನೊಂದು ಬಿಂದಿಗೆಗಳನ್ನು ಅಮ್ಮನವರಿಗೆ ಅಭಿಷೇಕವಾಗಿ ಮಾಡಿರ್ತೇವೆ. ಕಾವೇರಿಲಿ ಪುಣ್ಯಸ್ನಾನ ಮಾಡ್ತಾ ಇರುವಂಥ ಏಳ್ನಾಳಿಗೆ ಚೌಡೇಶ್ವರಿ ಅಮ್ಮನವರು. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಅಮ್ಮನ ಆಶೀರ್ವಾದ ಸಿಕ್ಕಲಿ. ಜೈ ಚೌಡೇಶ್ವರಿ ದೇವಿ. ಎಷ್ಟು ರಮಣೀಯವಾಗಿ ಕಾಣುತ್ತಿದೆ ನೋಡಿ. ವ್ಯೂ ನೋಡಿ ಎಷ್ಟು ಸೂಪರ್ ಆಗಿದೆ. ಹಾಗೆ ನೀರು ಕೂಡ ತುಂಬ ಸೊಗಸಾಗಿ ಹರಿಯುತ್ತಿದೆ. ನೀವು ನಿಮ್ಮ ಕುಟುಂಬವನ್ನು ಕರೆದುಕೊಂಡು ಹೋಗಿ ಆರಾಮಾಗಿ ಎಂಜಾಯ್ ಮಾಡುವಂಥ ಸ್ಥಳ ತುಂಬ ಅದ್ಭುತವಾಗಿದೆ.
ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಹಾಗೂ ಪೂಜೆ ವಿಧಿವಿಧಾನವಾಗಿ ನೆರವೇರಿಸಿ, ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಹಾಗೆ ಪೂಜೆಗಳು ಎಲ್ಲ ವಿಧಿವಿಧಾನವಾಗಿ ನೆರವೇರಿಸಿದ ಮೇಲೆ ಎಲ್ಲರೂ ಅಮ್ಮನ್ನ ಎತ್ಕೊಂಡು ನೀರು ಹಾಕಿಸ್ಕೋಬೇಕು ಅಂತ ಕೇಳ್ಕೊಂಡ್ರು. ಹಾಗಾಗಿ ಎಲ್ಲರೂ ಬಂದಂಥ ಭಕ್ತಾದಿಗಳೆಲ್ಲರೂ ಅಮ್ಮನ್ನ ಆಶೀರ್ವಾದ ಪಡೆದು ನೀರನ್ನು ಹಾಕಿಸ್ಕೊಳ್ತಾ ಇದ್ದಾರೆ. ನಮ್ಮ ಪುಣ್ಯವೇ ಸರಿ ಇದು. ಹಾಗೆ ಅಮ್ಮನವರಿಗೆ ಅಲಂಕಾರ, ಅಲಂಕಾರ ಪ್ರಿಯೆ ಚೌಡೇಶ್ವರಿ ಅಮ್ಮನವರು ಅದ್ಭುತವಾಗಿ ಅಲಂಕಾರವನ್ನು ಮಾಡಿಸಿಕೊಂಡಿದ್ದಾರೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ. ಕಚ್ಚೆನ ಎತ್ತಿ ಕಟ್ಟಿ ಹಿಡಿದಾಗ ಕೈಲಿ ಕತ್ತಿ, ಇವಳೇ ಮೃತ್ಯು ದೇವತೆ.
ಸಂಪೂರ್ಣ ಪೂಜೆ ಮುಗಿಸ್ಕೊಂಡು ನಾವು ಹೊರಟೆವು.
ಕಪಾಲ ಮಾಲೆಯ ಕೊರಳಲ್ಲಿರಿಸಿ, ಕಣ್ಣಲ್ಲಿ ಕೆಂಡದ ಉಂಡೆಯ ಧರಿಸಿ, ಅಮಾಸೆ ರಾತ್ರಿಲಿ ಬೇಟೆಗೆ ಬಂದಳು ಧರೆಗೆ ನಡುಕ ನೋಡು. ಹೆಣದ ಗಣದ ಭೂತದ ನಾಟದ ನಡುವೆ ನರರ ನೆತ್ತರ ಕುಡಿದ ಎಂದಿಗೂ ಎಲ್ಲಿಯೂ ಕಾಣದ ರಾಕ್ಷಸಿ ಬಂದಳು ಇಲ್ಲಿ ನೋಡು. ಮಂದರವಾದಿಯು ಪಾತಾಳ ನಾಗನು ಕಣ್ಬಿಟ್ಟು ನೋಡುತ್ತಾರೆ. ಏರೆ ಹಾವು, ಕೊಳಕು ಹಾವು, ಕಾಡಲ್ಲಿರುವ ಕಾಳಿಂಗ ಸರ್ಪ, ಗೋಧಿ ಹಾವು, ಮಂಡಲ ಹಾವು, ಜಲರಾಶಿ ನೀರ ಹಾವು, ಉಸುಗುಡುತ್ತಿದೆ ಹೆಡೆ ತೆರೆದಿದೆ ನನ್ನ ಕಣ್ಣಲ್ಲಿ.
ಅಮ್ಮ ನಕ್ಕೊಂಡು ಹೊರಟರು. ಎಲ್ಲಿ ಹೋಗ್ತಾರೆ ಅಂತ ನಮ್ಗೆ ಗೊತ್ತಾಗಿಲ್ಲ. ನೋಡಿದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಬಾಗ್ಲಾಕ್ತಾರಮ್ಮ. ಹಾಗೆ ಬರ್ತಾ ಇರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಪಾಪ ಯಾರಿಗೆ ಏನಾಗಿತ್ತು ಗೊತ್ತಿಲ್ಲ. ಮಳೆಯಲ್ಲಿ ನಿಧಾನಕ್ಕೆ ಗಾಡಿಗಳನ್ನ ಓಡಿಸ್ಬೇಕು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್. ಹಾಗೂ ಹೇಗೋ ಬೆಂಗಳೂರು ಬಂದು.
ಬಾರವ್ವ ಭಾಗೀರಥಿ ಭಾಗ್ಯದೊಡತಿ, ಮನೆ ತುಂಬಿ ನಿಲ್ಲವ್ವ ಮುದ್ದು ಪಾರ್ವತಿ. ಮಹಾಲಕ್ಷ್ಮಿ ರೂಪವೇ, ಮಂಗಳದ ದೀಪವೇ, ಸಿರಿದೇವಿ ಶುಭವೇ ವರದೇವಿ. ಚೆಂದುಳ್ಳಿ ಚೆಲ್ವಿಗೆ ಮುತ್ತಿನಾರತಿ, ಅರಸು ಕುಮಾರಿಗೆ ಚಂದದಾರತಿ, ಹೊನ್ನಾದ ಸಂಪಿಗೆ ತನ್ನೀರೇ ಕನ್ನೆಗೆ ಹೂರಾಶಿ.